ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳಿಗೆ ಗೊಬ್ಬರವನ್ನು ಹೇಗೆ ಹಾಕಬೇಕು ಅಂತ ನಾನು ತಿಳಿಸಿದೆ. ಹಾಗೆಯೇ ಸ್ನೇಹಿತರೆ, ಮಳೆಗಾಲದಲ್ಲಿ ಮಲ್ಲಿಗೆಯ ಗಿಡಗಳಿಗೆ ಕ್ಯಾಲ್ಶಿಯಂ ಕೂಡ ತುಂಬಾ ಮುಖ್ಯವಾದದ್ದು. ಸ್ನೇಹಿತರೆ, ನಾವು ಬೇಸಿಗೆ ಕಾಲದಲ್ಲಿ ಅಥವಾ ಚಳಿಗಾಲದಲ್ಲಿ ಆದರೆ ನಾವು ಅದಕ್ಕೆ ಬೇಕಾದಂತಹ ಸಮಯ ಸಂದರ್ಭದಲ್ಲಿ ಗೊಬ್ಬರಗಳನ್ನು ಹಾಕ್ತೇವೆ, ಸ್ಪ್ರೇಗಳನ್ನು ಹಾಕ್ತೇವೆ. ಆಗ ಅದಕ್ಕೆ ಬೇಕಾದಂತಹ ಪೌಷ್ಟಿಕಾಂಶ ಗೊಬ್ಬರಗಳಾಗಿರ್ಬೋದು, ಕ್ಯಾಲ್ಶಿಯಂಗಳಾಗಿರ್ಬೋದು ಅದರಲ್ಲಿ ಅದಕ್ಕೆ ದೊರಕ್ತದೆ. ಆದರೆ ಮಳೆಗಾಲದಲ್ಲಿ ಮಳೆಯ ನೀರು ಡೈರೆಕ್ಟಾಗಿ ನಮ್ಮ ಗಿಡದ ಬುಡಕ್ಕೆ ಬಿದ್ದು ದಿನ ಹೋಗ್ತಾ ಇದ್ದಾಗೇನೆ ಮಳೆ ಜಾಸ್ತಿ ಆಗಿ ಗಿಡದ ಬುಡದಲ್ಲಿ ಇದ್ದಂತಹ ಗೊಬ್ಬರಗಳೆಲ್ಲ ನೀರಿನ ಜೊತೆ ಮಿಕ್ಸ್ ಆಗಿ ಅದರಲ್ಲಿದ್ದಂತಹ ಕ್ಯಾಲ್ಶಿಯಂ ಆಗಿರ್ಬೋದು, ಪ್ರೋಟೀನ್ ಆಗ್ಬೋದು, ಪೌಷ್ಟಿಕಾಂಶತೆಗಳೆಲ್ಲ ನೀರಿನ ಜೊತೆ ಮಿಕ್ಸ್ ಆಗಿ ಜ್ಯೂಸಿಯಾಗಿ ಹೊರಗಡೆ ಹೋಗ್ತದೆ. ಆವಾಗ ನಮ್ಮ ಗಿಡದಲ್ಲಿ ಕೇವಲ ಮಣ್ಣು ಮಾತ್ರ ಇರ್ತದೆ. ಗಿಡಕ್ಕೆ ಬೇಕಾದಂತಹ ಪೌಷ್ಟಿಕಾಂಶ ಗೊಬ್ಬರಗಳಾಗಿರ್ಬೋದು, ಕ್ಯಾಲ್ಶಿಯಂಗಳಾಗಿರ್ಬೋದು ಏನೂ ಸಿಗುವುದಿಲ್ಲ. ಹಾಗೆಯೇ ಮಳೆ ಜಾಸ್ತಿ ಇರುವುದರಿಂದ ನಮಗೆ ಅದಕ್ಕೆ ಬೇಕಾದಂತಹ ಗೊಬ್ಬರಗಳನ್ನು ಕೂಡ ಹಾಕಲಿಕ್ಕೆ ಆಗೋದಿಲ್ಲ. ಆದರೆ ನಮ್ಮ ಗಿಡಗಳಿಗೆ ಕ್ಯಾಲ್ಶಿಯಂ ಅನ್ನುವಂಥದ್ದು ತುಂಬಾ ಮುಖ್ಯ. ಇವತ್ತು ನಾನು ನನ್ನ ಗಿಡಗಳಿಗೆ ಕ್ಯಾಲ್ಶಿಯಂನ ಕೊರತೆ ಇದೆ, ಯಾವ ರೀತಿಯಲ್ಲಿ ಹಾಕ್ತೇನೆ, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕ್ತೇನೆ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಯಾರೆಲ್ಲ ಇದನ್ನು ನಿಮ್ಮ ಗಿಡಗಳಿಗೆ ಹಾಕಬೇಕಂತ ಇದ್ದೀರಿ, ಯಾರೆಲ್ಲ ಯಾರ ಗಿಡಗಳಲ್ಲಿ ಕ್ಯಾಲ್ಶಿಯಂ ಕಡಿಮೆ ಇದೆ ಅಂತ ನಿಮಗೆ ಅನಿಸ್ತದೆ ಅಂದರೆ, ಕ್ಯಾಲ್ಶಿಯಂ ಕಡಿಮೆ ಆದರೆ ಯಾವ ರೀತಿ ಇರ್ತದೆ ಅಂತ ಹೇಳಿದರೆ, ಗಿಡ ಹಳದಿಯಾಗಿ ಎಲೆಗಳು ಉದುರುವುದು ಅದೆಲ್ಲ ಸರ್ವೇ ಸಾಮಾನ್ಯ. ಬಟ್ ಕ್ಯಾಲ್ಶಿಯಂ ಕಮ್ಮಿ ಆಗ್ತಾ ಹೋದಾಗೇನೆ ಗಿಡಗಳಲ್ಲಿ ಎಲೆಗಳು ಉದುರುವ ಸಮಸ್ಯೆ ಜಾಸ್ತಿ ಆಗ್ತದೆ, ಗೆಲ್ಲುಗಳು ಒಣಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆವಾಗ ನಾವು ಇದನ್ನು ಹಾಕಬೇಕು. ಸ್ನೇಹಿತರೆ, ಇದು ನಮಗೆ ಫರ್ಟಿಲೈಸರ್ ಶಾಪಲ್ಲಿ ಸಿಗ್ತದೆ. ಇದರ ಹೆಸರು ಸುಣ್ಣ ಅಂತಂದರೆ ಚಿಪ್ಪು ರೂಪದಲ್ಲಿ ಸಿಗ್ತದೆ ಸ್ನೇಹಿತರೆ, ಪೌಡರ್ ರೂಪದಲ್ಲಿ ಸಿಗ್ತದೆ. ಅದನ್ನು ಹಾಕೋದು ಬೇಡ. ಅದು ಏನು ಸ್ಟ್ರಾಂಗ್, ಎರಡು ಕೂಡ ಸ್ಟ್ರಾಂಗೇ, ಬಟ್ ಪೌಡರ್ ಹಾಕೋದು ಬೇಡ. ಏನಕ್ಕೆ ಅಂತ ಹೇಳಿದ್ರೆ ಪೌಡರ್ ಒಮ್ಮೆಲೆ ಕರಗಿ ಹೋಗ್ತದೆ. ಇದು ಹಾಗೆಲ್ಲ ಸ್ನೇಹಿತರೆ, ಮಳೆಯ ನೀರು ಬೀಳ್ತಾ ಇದ್ದಾಗೇನೆ ಅದು ಅಲ್ಲೇ ಕರಗಿ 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 ನಮ್ಮ ಗಿಡಗಳಿಗೆ ಎಷ್ಟು ಬೇಕು ಅಷ್ಟು ಏನು ಪೌಷ್ಟಿಕಾಂಶತೆಯನ್ನು ಹಾಗೆಯೇ ಕ್ಯಾಲ್ಶಿಯಮನ್ನು ನಮ್ಮ ಗಿಡಗಳ ಗಿಡದ ಬೇರುಗಳಿಗೆ ಬೇಕಾದಷ್ಟು ನೀಡ್ತದೆ. ಒಮ್ಮೆಲೆ ಕೊಡೋದಿಲ್ಲ ಸ್ನೇಹಿತರೆ. ಅದೇನಾಗ್ತದೆ ಅಂತ ಹೇಳಿದರೆ, ನಾನು ಆಗ ಹೇಳಿದಾಗೇನೆ ಕರಗ್ತಾ ಹೋದಾಗೇನೆ ಸ್ವಲ್ಪ ಸ್ವಲ್ಪ ನಮ್ಮ ಗಿಡಗಳಿಗೆ ಸಿಗ್ತಾ ಹೋಗ್ತದೆ. ಅದೇ ಪೌಡರ್ ಹಾಕಿದರೆ ಅದು ಒಂದು ಸಲ ನಮಗೆ ಸಿಗ್ತದೆ, ಬಟ್ ಮತ್ತೊಮ್ಮೆ ನಮ್ಮ ಗಿಡಗಳಿಗೆ ಬೇಕಾದರೆ ಹಾಕಬೇಕು. ಇದು ಹಾಗೆಲ್ಲ ನಿಧಾನವಾಗಿ ಕರಗ್ತದೆ ಸ್ನೇಹಿತರೆ. ಇಲ್ಲಿ ನೋಡಿ ನಾನು ಯಾವ ರೀತಿ ಹಾಕ್ತಾ ಇದ್ದೇನೆ ಅಂತ ಹೇಳಿ ನೋಡಿ, ಇದು ಚಿಪ್ಪಿನ ರೂಪದಲ್ಲಿ ಸಿಗ್ತದೆ. ಇದನ್ನು ನಾವು ನಾವು ಗಿಡದ ಬುಡಕ್ಕೆ ಹಾಕಬಾರ್ದು, ಯಾವುದೇ ಕಾರಣಕ್ಕೂ ಹಾಕಬೇಡಿ ಸ್ನೇಹಿತರೆ. ಯಾಕಂತ ಹೇಳಿದರೆ ನಮ್ಮ ನಾವು ಪಾಟಲ್ಲಿ ನೆಟ್ಟಿರ್ತೀವಿ ನೋಡಿ, ಈ ರೀತಿಯಾಗಿ ಹಾಕಬೇಕು. ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೇನೆ ಸ್ನೇಹಿತರೆ. ಇಷ್ಟು ದೂರ ದೂರ ಹಾಕಿ ಲೈಟಲ್ಲಿ ಒಂದು ಲೆಕ್ಕ ಮಾಡಿದರೆ ಒಂದು ಹತ್ತರಿಂದ ಹದಿನೈದು ಹಾಕ್ಬೋದು. ಜಾಸ್ತಿ ಅಂದರೆ ಇಪ್ಪತ್ತು ಇಪ್ಪತ್ತು ಬೇಡ ಸ್ನೇಹಿತರೆ, ಹತ್ತರಿಂದ ಹದಿನೈದು ಸಾಕು. ನೋಡಿ, ನಾನು ಈ ರೀತಿಯಾಗಿ ದೂರದಿಂದ ಹಾಕಿದ್ದೇನೆ. ನಿಮ್ಮ ಪಾಟ್ ಎಷ್ಟು ಅಗಲ ಇದೆ ನೋಡಿ, ಆ ಲಾಸ್ಟ್ ಅಗಾಲದ ಜಾಗದಲ್ಲಿ ಹಾಕ್ತಾ ಹೋಗಿ. ಇನ್ನೊಮ್ಮೆ ಹೇಳ್ತೇನೆ, ಗಿಡದ ಬುಡದ ಬುಡಕ್ಕೆ ನೀವು ಹಾಕಲಿಕ್ಕೆ ಹೋಗಬೇಡಿ.
ಏನಾಗುವುದಿಲ್ಲ. ಬಟ್ ಏನಾಗ್ತದೆ ಅಂತ ಹೇಳಿದರೆ ಅದು ದಿನ ಹೋದಾಗೇ ಕರಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದರ ಮೇಲಿನ ಸುಣ್ಣದ ಅಂಶ ಏನು ಕರಗ್ತದೆ ನೋಡಿ, ಅದು ಡೈರೆಕ್ಟಾಗಿ ನಮ್ಮ ಗಿಡದ ಬುಡಕ್ಕೆ ಬೀಳ್ತದೆ. ಹಾಗಾಗಿ ಬೇಡ, ಇದು ದೂರದಲ್ಲಿ ಹಾಕಿದರೆ ಮಣ್ಣಿನ ಜೊತೆ ಮಿಕ್ಸ್ ಆಗಿ ನಮ್ಮ ಗಿಡದ ಬೇರುಗಳೆಲ್ಲ ಹೀರ್ಕೊಂಡು ನಮ್ಮ ಗಿಡಕ್ಕೆ ಬೇಕಾದಂತಹ ಪೌಷ್ಟಿಕಾಂಶಗಳನ್ನು ಹಾಗೆಯೇ ಕ್ಯಾಲ್ಶಿಯಮನ್ನು ಕೊಡ್ತದೆ. ಹಾಗೆಯೇ ಸ್ನೇಹಿತರೆ, ನಮ್ಮ ಗಿಡದ ಬುಡದಲ್ಲಿ ಹಾಗೆಯೇ ಮಣ್ಣಿನ ಜೊತೆ ಮಿಕ್ಸ್ ಆಗಿ ಮಿಕ್ಸ್ ಆಗಿರುವಂತಹ ಕ್ರಿಮಿಕೀಟಗಳು ಇದರಲ್ಲಿ ನಾಶವಾಗ್ತದೆ ಸ್ನೇಹಿತರೆ. ಅದಕ್ಕೋಸ್ಕರ ಇದು ತುಂಬ ಉತ್ತಮವಾದಂಥದ್ದು. ಹಾಗೆಯೇ ಸ್ನೇಹಿತರೆ, ಇದನ್ನು ಒಟ್ಟಾರೆಯಾಗಿ ಹಾಕಲಿಕ್ಕೆ ಹೋಗಬೇಡಿ. ಇದನ್ನು ಯಾರೆಲ್ಲ ನಿಮ್ಮ ಗಿಡಗಳಿಗೆ ಹಾಕಬೇಕಂತ ಇದ್ದೀರಿ, ವಿಡಿಯೋವನ್ನು ಕೊನೆಯವರೆಗೆ ನೋಡಿ ಸ್ನೇಹಿತರೆ. ಇದರ ಬಗ್ಗೆ ನಾನು ಅಡ್ವಾಂಟೇಜ್ ಆ್ಯಂಡ್ ಡಿಸ್ಅಡ್ವಾಂಟೇಜ್ ಅಂತ ಎರಡನ್ನ ಕೂಡ ನಾನು ಹೇಳ್ತೇನೆ. ಏನಂತ ಹೇಳಿದರೆ, ಇವಾಗ ನಾವೊಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇವೆ, ಬಟ್ ಅದರಿಂದ ಕೆಲವೊಂದು ವಿಷಯದಿಂದ, ಅಂದರೆ ಈಗ ನೋಡಿ ಇಲ್ಲಿ ನಾನು ಸುಣ್ಣದ ಚಿಪ್ಪನ್ನು ಹಾಕಿದ್ದೇನೆ. ಅದರಿಂದ ನಮ್ಮ ಗಿಡಗಳಿಗೆ ಒಳ್ಳೆಯದೂ ಇದೆ, ಕೆಟ್ಟದ್ದು ಇದೆ. ಅದು ಎರಡನ್ನ ನೀವು ತಿಳ್ಕೊಂಡು ನಂತರ ನಿಮ್ಮ ಗಿಡಗಳಿಗೆ ಹಾಕಿ ಸ್ನೇಹಿತರೆ. ಯಾಕಂತ ಹೇಳಿದರೆ ಇವಾಗ ನೋಡಿ, ನಾವು ಸುಫಲವನ್ನು ಹಾಕ್ತೇವೆ. ಸುಫಲ ಅದ ಹಾಗೇನೆ, ಅಂದರೆ ಅದರಲ್ಲಿ ಒಳ್ಳೆಯದು ಒಳ್ಳೆಯ ಅಂಶ ಕೂಡ ಇದೆ, ಕೆಟ್ಟ ಅಂಶ ಕೂಡ ಇದೆ. ಹಾಗಾಗಿ ನಾನಿವತ್ತು ಇದರ ಬಗ್ಗೆ ಹೇಳ್ತೇನೆ ಸ್ನೇಹಿತರೆ. ಇಲ್ಲಿ ನೋಡಿ, ನಾನು ಸುಣ್ಣ ಹಾಕಿದೆ, ದೂರದಲ್ಲಿ ದೂರ ದೂರ ಮಾಡಿ ಹಾಕಿದೆ. ಹಾಕಿದ ನಂತರ ನಾನಿಲ್ಲಿ ಪ್ಲಾಸ್ಟಿಕ್ಕನ್ನು ಮುಚ್ಚುತ್ತಾ ಇದ್ದೇನೆ ಸ್ನೇಹಿತರೆ. ನೀವು ನಿಮ್ಮ ಗಿಡಗಳಿಗೆ ಈ ರೀತಿ ಪ್ಲಾಸ್ಟಿಕ್ಕನ್ನು ಹಾಕಿದರೆ ಪ್ಲಾಸ್ಟಿಕ್ಕನ್ನು ತೆಗೆದು, ಪ್ಲಾಸ್ಟಿಕ್ಕಲ್ಲಿ ಏನಾದರೂ ಕಸ ಕಡ್ಡಿಗಳೆಲ್ಲ ಇದ್ದರೆ ಅದನ್ನೆಲ್ಲ ತೆಗೆದು ಆಮೇಲೆ ಮಣ್ಣನ್ನೆಲ್ಲ ಏನು ಆ ಕಡೆ ಈ ಕಡೆ ಮಾಡೋದು ಬೇಡ, ಡೈರೆಕ್ಟ್ ಗಿಡದ ಬುಡಕ್ಕೇನೆ ಹಾಕಿ ಸ್ನೇಹಿತರೆ. ಸಾರಿ, ಬುಡಕ್ಕೆಲ್ಲ ಗಿಡದ ದೂರ ಹಾಕಿ, ನೀವೇನು ಪಾಟ್ ಇರ್ತದೆ ನೋಡಿ ಅದರ ದೂರದಲ್ಲಿ ಹಾಕಿ, ಡೈರೆಕ್ಟ್ ಬುಡಕ್ಕೆ ಹಾಕೋದು ಬೇಡ. ಮತ್ತು ಅದರ ಮೇಲೆ ಪ್ಲಾಸ್ಟಿಕ್ ಮುಚ್ಚಿಬಿಡಿ. ಇಲ್ಲ ನೀವು ಪ್ಲಾಸ್ಟಿಕ್ ಮುಚ್ಚುತ್ತಾ ಇಲ್ಲ ಅನ್ನೋ ಹಾಗಿದ್ರೆ ಹಾಗೇನೆ ಬಿಟ್ಟು ಬಿಡಿ, ಏನಾಗೋದಿಲ್ಲ. ಯಾಕಂತೇಳಿದರೆ ಇವಾಗ ಗಿಡದ ಬುಡದಲ್ಲಿ ತುಂಬಾ ಏನು ಈ ಕ್ರಿಮಿಕೀಟಗಳಾಗಿರ್ಬೋದು, ಮತ್ತು ಇನ್ನೊಂದೇನಂತ ಹೇಳಿದರೆ ಸಹಸ್ರಪದಿ ಇರ್ತದೆ ಸ್ನೇಹಿತರ, ಪುಟ್ಟ ಪುಟ್ಟದಿರ್ತದೆ. ನನಗೆ ಅದನ್ನೆಲ್ಲ ನೋಡುವಾಗ ಗಲೀಜಂತ ಆಗ್ತದೆ. ಹಾಗಾಗಿ ನಾನು ಮಣ್ಣಿಗೆ ಕೈ ಹಾಕಲಿಕ್ಕೆ ಹೋಗಲಿಲ್ಲ. ಅಲ್ಲ, ಗ್ಲೌಸ್ ಹಾಕಿ ಹಾಕ್ಬೋದು, ಆದರೂ ಅದು ತುಂಬ ಬಿಸಿಲಿದ್ರೆ ಪರವಾಗಿಲ್ಲ. ಬಟ್ ಇವಾಗ ಮಳೆ ಬರ್ತಾ ಉಂಟು, ಹನಿ ಹನಿ ಮಳೆ ಬರ್ತಾ ಉಂಟು. ಅದಕ್ಕೋಸ್ಕರ ನಾನೊಂದು ಮೂರು ಗಿಡಕ್ಕೆ ಹಾಕುವ ವಿಡಿಯೋವನ್ನು ಮಾಡಿದ್ದೇನೆ, ಮೂರು ನಾಲ್ಕು ಗಿಡಗಳಿಗೆ. ಮಿಕ್ಕಿದ್ದು ನಾನು ವಿಡಿಯೋ ಮಾಡಲಿಲ್ಲ. ಹಾಗಂತೇಳಿ ಎಲ್ಲ ಗಿಡಗಳಿಗೂ ಹಾಕಲಿಕ್ಕೆ ಆಗಲಿಲ್ಲ, ಜೋರು ಮಳೆ ಬರ್ತಾ ಇತ್ತು. ಹಾಗಾಗಿ ನಾನು ಕೆಳಗೆ ಬಂದೆ. ಇನ್ನೂ ಸ್ವಲ್ಪ ಮಳೆ ಕಡಿಮೆ ಆಗುವಾಗ ಹಾಕಬೇಕು ಸ್ನೇಹಿತರೆ. ನಾನಾಗ ಹೇಳಿದೆ ಇದರ ಒಳ್ಳೆಯ ಲಕ್ಷಣಗಳು ಮತ್ತು ಕೆಟ್ಟ ಲಕ್ಷಣಗಳು ಏನು ಅಂತ ಹೇಳಿದರೆ ಸ್ನೇಹಿತರೆ, ಒಳ್ಳೆಯದು ಅದರಲ್ಲಿ ನಾನಾಗ ಹೇಳಿದಾಗೇ ಪೌಷ್ಟಿಕಾಂಶ, ಗೊಬ್ಬರದ ಅಂಶ ಇರ್ತದೆ. ಹಾಗೆಯೇ ಅದರಲ್ಲಿ ಕ್ಯಾಲ್ಶಿಯಂ, ಅತಿ ಹೆಚ್ಚಿನ ಕ್ಯಾಲ್ಶಿಯಂ, ನಮ್ಮ ಗಿಡಗಳಿಗೆ ಕ್ಯಾಲ್ಶಿಯಂ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ನಾವು ಬೇಸಿಗೆ ಕಾಲದಲ್ಲಿ ಅಲ್ಲಾದರೆ ನಾವು ಒಟ್ ಸಮಯ ಸಂದರ್ಭದಲ್ಲಿ ಒಳ್ಳೊಳ್ಳೆ ಗೊಬ್ಬರಗಳನ್ನು ಕೊಡ್ತೇವೆ, ಅದೇ ಸಾಕಾಗ್ತದೆ, ಅದರಲ್ಲೇ ಎಲ್ಲ ಇರ್ತದೆ. ಹಾಗಾಗಿ ನಾವು ಇದನ್ನು ಹಾಕಬೇಕಂತ ಏನಿಲ್ಲ. ಬಟ್ ಮಳೆಗಾಲದಲ್ಲಿ ಹಾಗಲ್ಲ, ನಮಗೆ ಏನನ್ನೂ ಹಾಕಲಿಕ್ಕೆ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಇದೆಲ್ಲ ಹಾಕಿದರೆ ನಮ್ಮ ಗಿಡ ಚೆನ್ನಾಗಿ ಬೇರುಗಳೆಲ್ಲ ಇಟ್ ಹೀರ್ಕೊಂಡು ಅದನ್ನು ಅದು ನಮ್ಮ ಗಿಡದ ಬೆಳವಣಿಗೆಗೆ ತುಂಬಾ ಸಹಾಯ ಆಗ್ತದೆ ಸ್ನೇಹಿತರೆ. ನಾನು ಆಗ ಹೇಳಿದಾಗೇನೆ ಸ್ನೇಹಿತರೆ, ಪೌಡರನ್ನು ಹಾಕಬೇಡಿ. ನಿಮಗೆ ಪೌಡರ್ ಹಾಕಿ ಎಕ್ಸ್ಪೀರಿಯನ್ಸ್ ಇದ್ದರೆ ಮಾತ್ರ ಹಾಕಿ. ನಾನು ಮೊದಲೇ ಹೇಳ್ತೇನೆ, ಮತ್ತು ಸಿಗಲಿಲ್ಲ ಮೇಡಮ್ ನಾವು ಅದಕ್ಕೆ ಪೌಡ್ರು ಹಾಕಿದ್ವಿ ಗಿಡ ಹಾಗೆ ಆಯಿತು ಹೀಗಾಯಿತು ಅಂತ ಹೇಳುವಾಗಿಲ್ಲ ನನ್ನ ಹತ್ರ. ನಾನು ಅದಕ್ಕಾಗಿ ನಾನು ಒತ್ತಿ ಒತ್ತಿ ಹೇಳ್ತೇನೆ, ಚಿಪ್ಪನ್ನೇ ಹಾಕಬೇಕು. ಹಾಗೆಯೇ ಹತ್ತರಿಂದ ಹದಿನೈದು ಕಾಳನ್ನೇ ಹಾಕಬೇಕು. ಅದು ಬಿಟ್ಟು ಜಾಸ್ತಿ ಹಾಕೋದು ಬೇಡ, ಮತ್ತು ಕಡಿಮೆ ಕೂಡ ಬೇಡ, ತುಂಬ ತೆಳು ಮಾಡಿ ಹಾಕೋದೇನು ಬೇಡ. ಹತ್ತರಿಂದ ಹದಿನೈದು. ಮತ್ತು ನಿಮ್ಮ ದೊಡ್ಡ ಗಿಡ ಆದರೆ ಸ್ವಲ್ಪ ಗ್ರೋ ಬ್ಯಾಗೆಲ್ಲ ತುಂಬ ಅಗಲ ಇದೆ ಅನ್ನುವಾಗಿದ್ರೆ ಇಪ್ಪತ್ತು ಹಾಕಿ. ನನ್ನ ಪ್ರಕಾರ ಹದಿನೈದು ಸಾಕಾಗ್ತದೆ ಸ್ನೇಹಿತರೆ. ಹಾಗೆಯೇ ನೀವು ಕೇಳ್ಬೋದು ಮಣ್ಣು ಮುಚ್ಚಬೇಕಾ ಅಂತ. ಮಣ್ಣು ಮುಚ್ಚುವಂಥ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದರೆ ಅದು ಚಿಪ್ಪಿನ ರೂಪದಲ್ಲಿದೆ, ಅದು ಚಿಪ್ಪು ಕರಗುವುದಿಲ್ಲ. ನೀವು ಈಗ ಮಣ್ಣಿನ ಅಡಕ್ಕೆ ಅಡಿಗೆ ಹಾಕಿದ್ರೂ ಆ ಚಿಪ್ಪು ಕರಗುವುದಿಲ್ಲ. ಅದರ ಮೇಲೆ ಸುಣ್ಣದ ಅಂಶ ಇರ್ತದೆ. ಅದು ನಿಮಗೆ ಕ್ರಮೇಣ ದಿನ ಹೋದಾಗೇನೆ ಕೊಳೆತಾ ಹೋದಾಗೇನೆ ಅದರಲ್ಲಿದ್ದಂತಹ ಸುಣ್ಣದ ಅಂಶ ಬಿಡ್ತದೆ. ನಮ್ಮ ಗಿಡಗಳು ಅದಕ್ಕೆ ಬೇಕಾದಷ್ಟು ಅದನ್ನು ಹೀರ್ಕೊಳ್ತದೆ. ಸಮ ಕ್ವಾಂಟಿಟಿಯಲ್ಲಿ ಹಾಕಿದರೆ ಏನೂ ಪ್ರಾಬ್ಲಮ್ ಇಲ್ಲ. ಅದೇ ನಾವು ಒಟ್ಟಾರೆಯಾಗಿ ಹಾಕಿದರೆ ಏನಾಗ್ತದೆ ಅಂತ ಹೇಳಿದರೆ ಫಸ್ಟಾಗಿ ನಮ್ಮ ಗಿಡ ಸುಟ್ಟೇ ಹೋಗ್ತದೆ ಸ್ನೇಹಿತರೆ. ಸುಟ್ಟು ಅಂತ ಹೇಳಿದರೆ ನೆಕ್ಸ್ಟ್ ಡೇ ನಿಮಗೆ ಗಿಡನೇ ನೋಡ್ಲಿಕ್ಕೆ ಇರಲಿಕ್ಕಿಲ್ಲ ಒಟ್ಟಾರೆಯಾಗಿ ಹಾಕಿದರೆ. ಅದಕ್ಕೆ ನಾನು ಹೇಳೋದು, ಪೌಡರ್ ಏನಾಗ್ತದೆ ಅಂತ ಹೇಳಿದರೆ ನಮ್ಮ ಕೈಯೆಲ್ಲ ಸ್ವಲ್ಪ ಒದ್ದೆ ಆದರೆ ಅಥವಾ ಹನಿ ಹನಿ ಮಳೆ ಬಂದಾಗ ಏನಾಗ್ತದೆ ಅಂತ ಹೇಳಿದರೆ ಅದಲ್ಲಿಗೆ ಮುದ್ದೆ ಥರ ಆಗ್ತದೆ. ಇವಾಗ ನಾವು ಮುಖಕ್ಕೆ ಹಾಕುವ ಪೌಡರ್ ಎಷ್ಟು ಪುಡಿ ಪುಡಿ ರೂಪದಲ್ಲಿರ್ತದೆ ಸೇಮ್ ಅದೇ, ಅದಕ್ಕೂ ಇದಕ್ಕೂ ಏನೂ ಡಿಫ್ರೆನ್ಸ್ ಇಲ್ಲ, ಏನೂ ಸ್ಮೆಲ್ ಇಲ್ಲ. ನಿಮಗೆ ಅದು ಸುಣ್ಣ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಬಿಳಿಯಾಗಿ ಪೌಡ್ರ್ ರೂಪದಲ್ಲಿರ್ತದೆ. ಒಂದು ಡ್ರಾಪ್ಸ್ ನೀರು ಬಿದ್ದರೂ ಅಲ್ಲಿ ನಿಮಗೆ ಗೋಳಿ ಟೈಪಾಗಿ ಮುದ್ದೆ ಟೈಪಾಗಿ ಆಗ್ತದೆ. ಆವಾಗ ನಿಮ್ಗೆ ಏನಂತ ಹೇಳಿದರೆ ನಿಮ್ಮ ಗಿಡಗಳಿಗೆ ಎಷ್ಟು ಕ್ವಾಂಟಿಟಿ ಬೇಕು ನೋಡಿ ಅಷ್ಟು ನಿಮಗೆ ಕರೆಕ್ಟಾದಂತಹ ಅಂದಾಜು ಆಗಲಿ ಅಳತೆ ಆಗಲಿ ನಿಮಗೆ ಸಿಗುವುದಿಲ್ಲ. ಬಟ್ ಈ ಚಿಪ್ಪಲ್ಲಿ ಆದರೆ ಸ್ವಲ್ಪ ಹನಿ ಹನಿ ಮಳೆ ಬಂದರೂ ಅಷ್ಟು ಬೇಗ ಅದು ಕರಗುವುದಿಲ್ಲ. ಹಾಗಾಗಿ ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಸ್ನೇಹಿತರೆ. ಸ್ವಲ್ಪ ನಿಮಗೆ ಟೈಮ್ ಸಿಕ್ಕಾಗ ಸಿಕ್ಕಾಗ ಹಾಕ್ಬೋದು, ಕೈಗಳಿಗೆ ಅಷ್ಟೊಂದು ಸುಣ್ಣ ಆಗೋದಿಲ್ಲ. ಬಟ್ ಇದೆಲ್ಲ ನಮ್ಮ ಕೈಗಳಲ್ಲಿ ಬಟ್ಟೆಗಳಲ್ಲಿ ಎಲ್ಲ ಅದು ಸ್ಪ್ರೆಡ್ ಆಗ್ತಾ ಹೋಗ್ತದೆ. ಹಾಗಾಗಿ ನಾನು ಹೇಳೋದು, ನೀವು ಚಿಪ್ಪನ್ನು ಹಾಕಿ. ಇದರಲ್ಲಿ ಡಿಸ್ಅಡ್ವಾಂಟೇಜ್ ಏನ ಒಂದು ಏನಂತ ಹೇಳಿದರೆ, ಒಟ್ಟಾರೆಗೆ ಹಾಕಿದರೆ ನೆಕ್ಸ್ಟ್ ಡೇ ನೋಡುವಾಗ ನಿಮ್ಮ ಗಿಡಗಳೇ ಇರುವುದಿಲ್ಲ ಸ್ನೇಹಿತರೆ, ಅಷ್ಟು ಸುಟ್ಟು ಹೋಗಿರ್ತದೆ. ಬಟ್ ಹಾಕುವಂತಹ ರೀತಿಯಲ್ಲಿ ಹಾಕಿದರೆ ಈ ಮಳೆಗಾಲದಲ್ಲಿ ನಮ್ಮ ಗಿಡಗಳಿಗೆ ಬೇಕಾದಂತಹ ಒಂದು ಉತ್ತಮವಾದ ಏನು ಪೌಷ್ಟಿಕಾಂಶವಾದಂತಹ ಒಂದು ಗೊಬ್ಬರ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದು ನಮ್ಮ ಗಿಡಗಳಿಗೆ ಬೇಕಾದಂತಹ ಕ್ಯಾಲ್ಶಿಯಂ, ಪೊಟ್ಯಾಷಿಯಮ್ ಅದನ್ನೆಲ್ಲ ನಿಮ್ಮ ನಮ್ಮ ಗಿಡಗಳಿಗೆ ಬೇಕಾದಷ್ಟದು ಕೊಡ್ತದೆ ಸ್ನೇಹಿತರೆ. ಹಾಗಾಗಿ ಉತ್ತಮ ಅಂತ ನಾನು ಹೇಳ್ತೇನೆ. ಯಾಕಂತೇಳಿದರೆ ಅರೌಂಡು ನಾನು ಹಾಕಿ ನನ್ನ ಗಿಡಗಳಿಗೆ ಹಾಕಿ ಒಂದು ವಾರ ಆಯಿತು, ಯಾವುದೇ ರೀತಿಯ ಡ್ಯಾಮೇಜ್ ಇಲ್ಲ. ಹಾಗಾಗಿ ನಿಮಗೆ ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ನಾನು ಹಾಕುವಾಗಲೇ ವಿಡಿಯೋ ಮಾಡಿದ್ದೆ.
ಬಟ್ ಒಂದು ವಾರ ಆದ ನಂತರ ನನ್ನ ಗಿಡಗಳಿಗೆ ಯಾವುದೇ ರೀತಿಯ ಸಮಸ್ಯೆ ಆಗಲಿಲ್ಲ ಇಷ್ಟು ಕ್ವಾಂಟಿಟಿಯಲ್ಲಿ ಹಾಕಿ. ಹಾಗಾಗಿ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೇನೆ. ಹಾಗೆಯೇ ಸ್ನೇಹಿತರೆ, ಏನು ಇದು ಮಳೆಗಾಲದಲ್ಲಿ ಮಾತ್ರ ಇದು ಬೆಸ್ಟ್. ಮತ್ತು ಬೇರೆ ತಿಂಗಳಲ್ಲಿ ಹಾಕಬೇಕು ಅಂದರೆ ಬೇಸಿಗೆ ಕಾಲದಲ್ಲಾಗ್ಬೋದು ಅಥವಾ ಚಳಿಗಾಲದಲ್ಲಾಗ್ಬೋದು, ಹಾಕಬೇಕಂತ ಏನಿಲ್ಲ, ಹಾಕಬಾರ್ದು ಅಂತೇನಿಲ್ಲ, ಹಾಕ್ಬೋದು. ತಿಂಗಳಿಗೊಮ್ಮೆ ಅಥವಾ ಎರಡು ತಿಂಗಳಿಗೊಮ್ಮೆ ಹಾಕ್ಬೋದು. ನೀವೇನೀಗ ಗೊಬ್ಬರ ಹಾಕ್ತೀರಿ ನೋಡಿ, ಆವಾಗ ಹಾಕ್ಬೋದು. ಆದರೆ ಅಗತ್ಯ ಏನಿಲ್ಲ. ಯಾಕಂತ ಹೇಳಿದರೆ ಅಷ್ಟು ನಾವು ಗೊಬ್ಬರಗಳನ್ನು, ಬೇಕಾದಂತಹ ಹಿಂಡಿಗಳನ್ನು, ಸಮಯಕ್ಕೆ ಸಂದರ್ಭದಲ್ಲಿ ಸ್ಪ್ರೇಗಳನ್ನು ಹಾಕೋದ್ರಿಂದ ಅದರ ಅವಶ್ಯಕತೆ ಇರುವುದಿಲ್ಲ ಸ್ನೇಹಿತರೆ. ಬಟ್ ಮಳೆಗಾಲದಲ್ಲಿ ತುಂಬ ಇದು ನಮಗೆ ಉಪಯುಕ್ತವಾಗಿರ್ತದೆ. ನಾನು ಆಗ ಹೇಳಿದ ಹಾಗೆಯೇ ಗಿಡದಲ್ಲಿದ್ದಂತಹ ಏನು ಕ್ರಿಮಿಕೀಟಗಳನ್ನು ಕೂಡ ದಿನ ಹೋದ ಹಾಗೇನೆ ಅದು ನಾಶವಾಗ್ತದೆ. ಯಾಕಂತ ಹೇಳಿದರೆ ಅದು ಅಷ್ಟು ಸ್ಟ್ರಾಂಗ್ ಇರ್ತದೆ ಸ್ನೇಹಿತರೆ. ಇಲ್ಲಿ ನನಗೆ ಪ್ಲಾಸ್ಟಿಕ್ ಕವರ್ ಬಗ್ಗೆ ಒಬ್ಬರು ಕೇಳಿದರು, ಮೇಡಮ್ ಅದು ಯಾಕೆ ಹಾಕಿದ್ದು, ಅದರಿಂದ ಏನು ಪ್ರಯೋಜನ ಅಂತ. ಖಂಡಿತ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ನನಗೆ ಈ ಪ್ಲಾಸ್ಟಿಕ್ ಕವರ್ ಹಾಕಿ ಒಂದು ಏನೋ ಒಳ್ಳೆ ರಿಸಲ್ಟನ್ನು ಕಂಡಿದ್ದೇನೆ ಸ್ನೇಹಿತರೆ. ಬಟ್ ನಾನು ಏನು ಖರ್ಚು ಮಾಡಿದ್ದೇನೆ, ನನ್ನ ಇಷ್ಟು ಗಿಡಗಳಿಗೆ ನಾನು ನಾಲ್ನೂರ ಐವತ್ತರಿಂದ ಐನೂರು ರೂಪಾಯಿ ಒಳಗೆ ನಾನು ಖರ್ಚು ಮಾಡಿದ್ದೇನೆ. ಅರೌಂಡ್ ನಾಲ್ನೂರ ಎಂಬತ್ತೇನೋ ಕೊಟ್ಟಿದ್ದೇನೆ ಇಷ್ಟು ಗಿಡಕ್ಕೆ ಪ್ಲಾಸ್ಟಿಕ್. ನನಗೆ ಎಷ್ಟು ಅಂತ ಕರೆಕ್ಟ್ ನೆನಪಿಲ್ಲ, ಬಟ್ I ಐನೂರು ರೂಪಾಯಲ್ಲಿ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿನೂ ನನಗೆ ರಿಟರ್ನ್ ಕೊಟ್ಟಿದ್ದರು, ಅದು ನನಗೆ ಕರೆಕ್ಟ್ ನೆನಪಿದೆ. ಹಾಗಾಗಿ ನಾಲ್ನೂರ ಎಪ್ಪತ್ತು ಎಂಬತ್ತು ರೂಪಾಯಿ ಇರಬೇಕು ಅಷ್ಟು ನಾನು ಅಷ್ಟು ರೂಪಾಯಿ ನಾನು ಖರ್ಚು ಮಾಡಿದ್ದೆ ಪ್ಲಾಸ್ಟಿಕ್ಕಿಗೆ. ಮತ್ತು ಅದನ್ನು ನಾನು ಹೇಗೆ ಕಟ್ ಮಾಡಬೇಕು ಅಂತ ಹೇಳಿ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೇನೆ, ನಿಮಗೆ ತೋರಿಸಿದ್ದೇನೆ ಸ್ನೇಹಿತರೆ. ಬಟ್ ಇದು ಈ ರೀತಿ ಪ್ಲಾಸ್ಟಿಕ್ ಹಾಕಿದ್ರಿಂದ ಕೆಲವೊಂದು ನನ್ನ ಗಿಡಗಳು ಹೋಗಿರ್ಬೋದು, ಅದು ಪ್ಲಾಸ್ಟಿಕ್ ಹಾಕಿದ್ರಿಂದಲ್ಲ. ಬಟ್ ಈ ಪ್ಲಾಸ್ಟಿಕ್ ಹಾಕಿದ್ರಿಂದ ನನ್ನ ಗಿಡದಲ್ಲಿದ್ದಂತಹ ಗೊಬ್ಬರಗಳು ಹಾಗೇನೇ ಇದೆ. ಅದು ಹೇಗಿದೆ, ನನ್ನ ಗಿಡದ ಬುಡ ಹೇಗಿದೆ, ಕರೆಕ್ಟಾಗಿ ನಿಮಗೆ ಆ ಪ್ಲಾಸ್ಟಿಕನ್ನು ತೆಗೆದು ಒಮ್ಮೆ ವೀಡಿಯೋ ಮಾಡಿ ನಿಮಗೆ ಝೂಮ್ ಮಾಡಿ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ. ಬಟ್ ಅದರ ವಿಡಿಯೋ ನಾನು ನೆಕ್ಸ್ಟ್ ಹೇಳ್ತೇನೆ ಸ್ನೇಹಿತರೆ. ಈಗ ನಾನು ಇದರ ಚಿಪ್ಪಿನ ಬಗ್ಗೆನೇ ಮಾತಾಡ್ತೇನೆ ಸ್ನೇಹಿತರೆ. ಈ ಚಿಪ್ಪು ಎಲ್ಲಿ ಸಿಗ್ತದೆ ಅಂತ ಕೇಳಿದರೆ, ಇದು ಏನು ಫರ್ಟಿಲೈಸರ್ ಶಾಪಲ್ಲಿ ಕೂಡ ಸಿಗ್ತದೆ. ಹಾಗೆಯೇ ಇಲ್ಲಿ ನನಗೆ ನೆನಪು ಬರ್ತಾ ಇಲ್ಲ, ಇನ್ನೊಂದು ಹಾರ್ಡ್ವೇರ್ ಅಂಗಡಿ ಇರ್ತದೆ ನೋಡಿ, ಅಲ್ಲಿ ಸಿಗ್ತದೆ. ನೀವು ಕೇಳಿ, ಅಲ್ಲಿ ಅವರು ಕೊಡ್ತಾರೆ. ಇದು ನಂದು ಅರೌಂಡ್ ಐದು ಕೆ ಜಿಗೆ, ಐದು ಕೆ ಜಿ ಆರು ಕೆ ಜಿಯ ಬ್ಯಾಗ್ ಗೊತ್ತಿಲ್ಲ, ಒಟ್ಟು ಐದು ಅಥವಾ ಆರು ಕೆ ಜಿಯ ಬ್ಯಾಗಿಗೆ ನಾನು ಅರವತ್ತು ರೂಪಾಯಿ ಕೊಟ್ಟಿದ್ದೇನೆ. ಅದು ಐದು ಕೆ ಜಿದು ಕಾಣುತ್ತೆ, ಬಟ್ ಪರವಾಗಿಲ್ಲ, ಐದು ಆರು ಎರಡರಲ್ಲಿ ಒಂದು ಕೆ ಜಿ ಇರಬಹುದು. ಅದಕ್ಕೆ ನಾನು ಅರವತ್ತು ರೂಪಾಯಿ ಕೊಟ್ಟಿದ್ದೇನೆ ಒಂದು ಪ್ಯಾಕೆಟ್. ಒಂದು ಪ್ಯಾಕೆಟ್ ನನ್ನ ಪ್ರಕಾರ ಎಲ್ಲ ಗಿಡಗಳಿಗೂ ಬರ್ಬೋದು, ಮತ್ತು ಸ್ವಲ್ಪ ಉಳಿಬಹುದು ಅಂತ ಆಗ್ತದೆ ನನಗೆ. ಯಾಕಂತ ಹೇಳಿದರೆ ಸ್ವಲ್ಪ ಸ್ವಲ್ಪ ಹಾಕೋದಲ್ಲ ಸ್ನೇಹಿತರೆ, ಬಟ್ ನೀವು ಸ್ವಲ್ಪ ಹಾಕಿ ನೆಕ್ಸ್ಟ್ ನಿಮ್ಮ ಗಿಡಗಳಿಗೆ ನೀವು ಹಾಕಿದಂತಹ ಕ್ವಾಂಟಿಟಿ ಕರೆಕ್ಟ್ ಆಗಿದ್ದರೆ ನಿಮಗೆ ಅದರ ರಿಸಲ್ಟ್ ಗೊತ್ತಾಗ್ತದೆ ಸ್ನೇಹಿತರೆ. ಒಂದು ತಿಂಗಳು ಬಿಟ್ಟು, ಅರೌಂಡು ಮೂವತ್ತು ದಿನ ಬಿಡಲೇಬೇಕು, ಒಂದು ತಿಂಗಳು ಬಿಟ್ಟು ನೆಕ್ಸ್ಟ್ ಸ್ವಲ್ಪ ನಿಮ್ಮ ಗಿಡಗಳಿಗೆ ಹಾಕಿ. ಇವಾಗ ಒಂದು ಜುಲೈ ಇಪ್ಪತ್ತು ತಾರೀಕಿಗೆ ಹಾಕಿದರೆ ನೀವು, ಅಥವಾ ಜುಲೈ ಹತ್ತು ತಾರೀಕಿಗೆ ಹಾಕಿದರೆ ಆಗಸ್ಟ್ ಹತ್ತು ನಂತರ ಹಾಕಿ, ಒಂದು ಹನ್ನೆರಡು ತಾರೀಕಿಗೆ ಹನ್ನೊಂದು ತಾರೀಕಿಗೆ ಒಮ್ಮೆ ಹಾಕಿ ಸ್ನೇಹಿತರೆ. ಯಾಕಂತ ಹೇಳಿದರೆ ಆವಾಗಲೂ ಮಳೆ ಇರ್ತದೆ, ಆವಾಗ ನಮ್ಮ ಗಿಡಗಳಿಗೊಂದು ಬ್ಯಾಲೆನ್ಸ್ ಸಿಗ್ತದೆ ಸ್ನೇಹಿತರೆ. ಆ ಒಂದು ಕ್ಯಾಲ್ಶಿಯಮ್ ಆಗಿರ್ಬೋದು, ಪೊಟ್ಯಾಷಿಯಮ್ ಆಗಿರ್ಬೋದು, ಅದೊಂದು ನಮ್ಮ ಗಿಡಗಳಿಗೆ ಬೇಕಾದಷ್ಟು ಸಿಗ್ತದೆ. ಹಾಗಾಗಿ ತಿಂಗಳಿಗೊಮ್ಮೆ ಹಾಕಿ, ಖಂಡಿತ ನಮಗೆ ಒಳ್ಳೆಯದಾಗ್ತದೆ ಅಂತ ನನ್ನ ಅಭಿಪ್ರಾಯ. ನಾನು ಹೋದ ವರ್ಷ ಹಾಕಲಿಲ್ಲ, ಬಟ್ ನನಗೆ ಇದು ನನಗೆ ಬೇಕಾದವರು ಹೇಳಿದರು, ಮತ್ತು ಫರ್ಟಿಲೈಸರ್ ಶಾಪ್ ಅವರು ಕೂಡ ಹೇಳಿದರು, ಇದು ನೀವು ತಿಂಗಳಿಗೊಮ್ಮೆ ಹಾಕಬೇಕು, ಆಲ್ ಸೀಸನಲ್ಲಿ ಹಾಕಬೇಕು, ವರ್ಷ ಇಡೀ ಹಾಕಬೇಕು, ಆಗ ನಿಮ್ಮ ಗಿಡಗಳಿಗೆ ಬೇಕಾದಂತಹ ಕ್ಯಾಲ್ಶಿಯಂ, ಪೊಟ್ಯಾಷಿಯಂ, ಪ್ರೋಟೀನ್ ಎಲ್ಲ ಸಿಗ್ತದೆ ಅಂತ ಹೇಳಿದರು. ಬಟ್ ನಾನು ಹಾಕೋದಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾನು ಆಗ ಹೇಳಿದಾಗೇನೆ ನಾವು ಸೀಸನಲ್ಲಿ ಒಳ್ಳೆ ಆರೈಕೆ ಮಾಡ್ತೇವೆ, ನಮಗೆ ಆಗ ಯಾವ ಗೊಬ್ಬರ ಬೇಕಿದ್ರೂ ಹಾಕ್ಬೋದು. ಬಟ್ ನಮಗೆ ಮಳೆಗಾಲದಲ್ಲಿ ಹಾಗಲ್ಲಲ್ಲ, ಹಾಗಾಗಿ ನಾನು ಮಳೆಗಾಲಕ್ಕೆ ಇದನ್ನು ಚೂಸ್ ಮಾಡಿದೆ ಸ್ನೇಹಿತರೆ. ಹಾಗೆಯೇ ಇದು ಸುಜಾಲವನ್ನು ಕೂಡ ಇದನ್ನು ಹಾಕಿ ನೀವು ಸುಜಾಲವನ್ನು ಸ್ಪ್ರೇ ಮಾಡ್ಬೋದು ಅಂತ ಕೇಳಬಹುದು, ಖಂಡಿತ ಮಾಡಬಹುದು. ಬಟ್ ನಾನು ಮಾಡಿದ್ದೇನೆ, ಸುಜಾಲವನ್ನು ಸ್ಪ್ರೇ ಮಾಡಿದ್ದೇನೆ. ಅದೇ ಸ್ವಲ್ಪ ದಿನ ಆಗಲಿ ಸ್ನೇಹಿತರೆ, ಅದು ಕೂಡ ಹಾಕಿ ಒಂದು ವಾರ ಆಗಲಿ, ಆಮೇಲೆ ನಿಮಗೆ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನಾನು ವೀಡಿಯೋ ಮಾಡಿದ್ದೇನೆ, ಬಟ್ ಏನು ನನ್ನ ಗಿಡಗಳಿಗೆ ಡ್ಯಾಮೇಜ್ ಆದರೆ ನಾನು ಖಂಡಿತ ನಿಮಗೆ ತಿಳಿಸ್ತೇನೆ. ಒಳ್ಳೆಯದಾದರೂ ನಿಮಗೆ ತಿಳಿಸ್ತೇನೆ, ಡ್ಯಾಮೇಜ್ ಆದರೂ ತಿಳಿಸ್ತೇನೆ. ಬಟ್ ಇಲ್ಲಿವರೆಗೆ ಏನೂ ಆಗಲಿಲ್ಲ. ಬಟ್ ಇವತ್ತು ಸುಣ್ಣ ಹಾಕಿ ಇವತ್ತೇ ಸುಫಲವನ್ನು ಹಾಕೋದು ಬೇಡ. ಸುಣ್ಣ ಹಾಕಿ ಒಂದು ಹತ್ತು ದಿನ, ಹತ್ತರಿಂದ ಹದಿನೈದು ದಿನ ಬಿಟ್ಟು ಸುಜಾಲವನ್ನು ಸ್ಪ್ರೇ ಮಾಡ್ಬೋದು. ಯಾಕಂತ ಹೇಳಿದರೆ ಸುಜಾಲದಲ್ಲಿ ಸುಫಲದ ಅಂಶ ಇರ್ತದೆ. ಸುಫಲನೇ ಸುಜಾಲ, ಸುಜಾಲನೇ ಸುಫಲ ಅಂತ ನನಗೆ ಫರ್ಟಿಲೈಸರ್ ಶಾಪ್ನವರು ಹೇಳಿದರು. ಸುಜಾಲ ಕೂಡ ಮಳೆಗಾಲದಲ್ಲಿ ನಮಗೊಂದು ಒಳ್ಳೆ ಫರ್ಟಿಲೈಸರ್ ಅಂತ ಹೇಳ್ಬೋದು. ಸುಫಲ ಆಗಿರ್ಬೋದು, ಸುಜಾಲ ಆಗ್ಬೋದು. ಆದರೆ ನಾವು ಹಾಕುವಂಥ ಕ್ವಾಂಟಿಟಿಯಲ್ಲಿ ಹಾಕಬೇಕು ಸ್ನೇಹಿತರೆ. ನಾನು ಯಾವ ಕ್ವಾಂಟಿಟಿಯಲ್ಲಿ ಹಾಕಿದಂತ ನಿಮಗೆ ತಿಳಿಸ್ತೇನೆ. ಹಾಗೆಯೇ ಸುಫಲ ಕೂಡ ತಂದಿಟ್ಟಿದ್ದೇನೆ, ಬಟ್ ಹಾಕಲಿಲ್ಲ ನಾನು. ಯಾಕಂತ ಹೇಳಿದರೆ ಇವಾಗ ಸುಣ್ಣ ಹಾಕಿದೆ ನೋಡಿ, ಅದು ಸ್ವಲ್ಪ ಟೈಮ್ ಆಗಲಿ, ಒಂದು ಹದಿನೈದು ದಿನ ಆದ ನಂತರ ನಾನು ಏನು ಈ ಸುಫಲವನ್ನು ಹಾಕಬೇಕು ಅಂತ ಇದ್ದೇನೆ. ನೋಡುವ, ನಾನು ಎಷ್ಟು ದಿನ ಬಿಟ್ಟು ಹಾಕಿದೆ ಅಂತ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಯಾರೆಲ್ಲ ಈ ಸುಣ್ಣದ ಚಿಪ್ಪನ್ನು ಹಾಕ್ತೀರಿ ನೋಡಿ, ದಯವಿಟ್ಟು ಅದು ಹಾಕಿದ ನಂತರ ಒಂದು ಹದಿನೈದು ದಿನದವರೆಗೆ ನಮ್ಮ ಗಿಡದ ಬುಡಕ್ಕೆ ಆಗಲಿ ಅಥವಾ ಎಲೆಗಳಿಗಾಗಲಿ ಯಾವುದೇ ರೀತಿಯ ಗೊಬ್ಬರಗಳನ್ನು ಹಾಕೋದು ಬೇಡ, ಸ್ಪ್ರೇಗಳನ್ನು ಹಾಕೋದು ಬೇಡ, ಲಿಕ್ವಿಡ್ ಬೇಡ. ಈಗ ಮಳೆಗಾಲದಲ್ಲಿ ಹಾಕ್ಲಿಕ್ಕೆ ಆಗೋದಿಲ್ಲ, ಬಟ್ ಬಿಸಿಲು ಇದೆ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಯಾವುದೇ ಸ್ಪ್ರೇ, ಸುಜಾಲ ಆಗಿರ್ಬೋದು ಅಥವಾ ನೀವು ಮಳೆಗಾಲದಲ್ಲಿ ಹಾಕುವಂಥ ಸ್ಪ್ರೇ ಏನಿದೆ, ಕೆಲವರು ಬೇರೆಯವರು ಒಬ್ಬೊಬ್ಬರು ಒಂದೊಂದು ರೀತಿದು ಹಾಕ್ತಾರೆ, ಅದನ್ನೆಲ್ಲ ಹಾಕೋದು ಬೇಡ. ಹಾಗೆಯೇ ಬುಡಕ್ಕೆ ಇಂಡೋಫಿಲನ್ನು ಕೂಡ ಹಾಕುವುದು ಬೇಡ. ಏನಕ್ಕೆ ಅಂತ ಹೇಳಿದರೆ ಈ ಚಿಪ್ಪು ಉಂಟು ನೋಡಿ, ತುಂಬ ಸ್ಟ್ರಾಂಗ್ ಸ್ನೇಹಿತರೆ. ಗಿಡದಲ್ಲಿ ಕೆಲವರ ಗಿಡದಲ್ಲಿ, ಈಗ ನನ್ನ ಗಿಡದಲ್ಲಿ ಹೇಗೆ ಹೊಸ ಚಿಗುರು ಬಂದಿದೆಯೋ ಹಾಗೆಯೇ ನನಗೆ ಮೊನ್ನೆ ಕಮೆಂಟ್ ಕೂಡ ಮಾಡಿದರು, ಮೇಡಮ್ ನಮ್ಮ ಗಿಡದಲ್ಲಿ ಹೊಸ ಚಿಗುರು ಬಂದಿದೆ, ಅದರಲ್ಲಿ ನೆಕ್ಸ್ಟ್ ಒಳ್ಳೆ ಹೂವು ಆಗ್ಬೋದಲ್ಲ ಅಂತ. ಬಟ್ ಅಂಥವರಿಗೂ ನಾನು ಹೇಳೋದು ಸ್ನೇಹಿತರೆ, ಯಾಕಂತ ಹೇಳಿದರೆ ಈ ಎಳೆತ್ತು ಚಿಗುರು ಇರ್ತದೆ ನೋಡಿ, ಅದು ಬೇಗನೆ ಹೀಟನ್ನು ಹೀರ್ಕೊಳ್ಳೋದು, ಅದು ಬೇಗನೆ ಸುಟ್ಟು ಹೋಗೋದು. ಅದಕ್ಕೋಸ್ಕರ ಆ ಚಿಗುರನ್ನೆಲ್ಲ ನಾವು ಸಂರಕ್ಷಿಸಬೇಕು. ಅದಕ್ಕೋಸ್ಕರ ಸ್ನೇಹಿತರೆ, ಯಾರೆಲ್ಲ ಹಾಕ್ತೀರಿ, ನಾನು ಅದಕ್ಕೆ ಹೇಳಿದ್ದು ವಿಡಿಯೋವನ್ನು ಕೊನೆವರೆಗೆ ನೋಡಿ. ಯಾರೆಲ್ಲ ಈ ಚಿಪ್ಪು ಹಾಕಬೇಕಂತ ಇದ್ದೀರಿ ಆ ವಿಡಿಯೋವನ್ನು ಕೊನೆವರೆಗೆ ನೋಡಿ ಅಂತ ಅದಕ್ಕೆ ಹೇಳೋದು ಸ್ನೇಹಿತರೆ. ಬಟ್ ಯಾವುದೇ ಕಾರಣಕ್ಕೂ ನೀವು ಒಂದು ಹದಿನೈದು ದಿನದವರೆಗೆ ಬೇಡ, ರೌಂಡ್ ನೀವು ಒಂದು ತಿಂಗಳು ಬಿಟ್ಟರೆ ಅಂತೂ ತುಂಬ ಉತ್ತಮ. ಅಟ್ಲೀಸ್ಟ್ ಒಂದು ಹದಿನೈದು ದಿನ ಬಿಡಿ ಸ್ನೇಹಿತರೆ. ಬಟ್ ನಂತರದ ದಿನಗಳಲ್ಲಿ ನೀವು ಯಾವುದೇ ಸ್ಪ್ರೇಯನ್ನು ಹಾಕ್ಬೋದು, ಅಥವಾ ಬೇರೆ ಯಾವುದಾದ್ರೂ ಲಿಕ್ವಿಡ್ ಅಥವಾ ಏನು ಇದೆ ನೋಡಿ, ಈಗ ಮಳೆಗಾಲದಲ್ಲಿ ಹಾಕುವಂಥದ್ದು ಎನ್ ಪಿ ಕೆ ಆಗಿರ್ಬೋದು ಅಥವಾ ಇಂಡೋಫಿಲ್ ಆಗಿರ್ಬೋದು, ಆ ರೀತಿ ಬೇರೆ ಬೇರೆ ರೀತಿದು ಇದೆ ನೋಡಿ, ಅದನ್ನು ನೀವು ಹಾಕ್ಬೋದು ಹದಿನೈದು ದಿನದವರೆಗೆ. ಯಾವುದೇ ಕಾರಣಕ್ಕೂ ಬೇಡ. ನಾನು ಯಾಕೆ ಎರಡು ಮೂರು ಸಲ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಕೆಲವರು ಅದನ್ನು ನೆಗ್ಲೆಕ್ಟ್ ಮಾಡ್ತಾರೆ ಸ್ನೇಹಿತರೆ. ಈಗ ನಾವು ವಿಡಿಯೋದಲ್ಲಿ ತಿಳಿಸಿರ್ತೀವಿ ಹೀಗೆ ಮಾಡಿ ಅಂತ, ಅವರು ಸ್ವಲ್ಪ ಜಸ್ಟ್ ನೋಡ್ತಾರೆ, ಗಿಡಗಳಿಗೆ ಹಾಕ್ತಾರೆ, ಗಿಡಗಳು ಡ್ಯಾಮೇಜ್ ಆಗ್ತದೆ. ಗಿಡಗಳನ್ನು ಡ್ಯಾಮೇಜ್ ಮಾಡೋದು ದೊಡ್ಡ ವಿಷಯ ಅಲ್ಲ, ಬಟ್ ಆ ಗಿಡಗಳನ್ನು ಅಷ್ಟು ದೊಡ್ಡದು ಮಾಡಲಿಕ್ಕೆ ತುಂಬಾ ನಮಗೆ ಸಮಯ ತಗೊಳ್ತದೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ನಿಮಗೆ ಹೇಳೋದು, ಒತ್ತಿ ಒತ್ತಿ ಹೇಳೋದು. ಯಾಕಂತೇಳಿದರೆ ಇವಾಗ ಮಳೆಗಾಲದಲ್ಲಿ ಹೆಚ್ಚಿನವರ ಗಿಡಗಳೆಲ್ಲ ಹಾಳಾಗ್ತಾ ಉಂಟು. ಎಲೆ ಉದುರಿ ಗಿಡ ಸಾಯುವಂಥದ್ದು, ಗಿಡಗಳು ಕೊಳೆಯುವಂಥದ್ದು, ಹಾಗೆಯೇ ಬುಡಗಳು ಕೊಳೆಯುವಂಥ ರೋಗ ಸರ್ವೇ ಸಾಮಾನ್ಯ ಸ್ನೇಹಿತರೆ, ಎಲ್ಲರ ಹೆಚ್ಚಿನವರ ಮನೆಯಲ್ಲಿ ಇರ್ತದೆ. ಹಾಗಾಗಿ ಈಗ ಮಲ್ಲಿಗೆಗೆ ರೇಟ್ ಕೂಡ ಹೈ ಇದೆ. ಬಟ್ ನಾನು ಹೇಳುದಂತ ಹೇಳಿದರೆ, ಅದಕ್ಕೆ ಸಮಯಕ್ಕೆ ಸಂದರ್ಭದಲ್ಲಿ ಬೇಕಾದಂತಹ ಪೌಷ್ಟಿಕಾಂಶತೆ ಪೌಷ್ಟಿಕಾಂಶವುಳ್ಳಂತಹ ಗೊಬ್ಬರಗಳನ್ನಾಗಿರ್ಬೋದು, ಸ್ಪ್ರೇಗಳನ್ನಾಗಿರ್ಬೋದು, ಗಿಡಗಳಿಗೆ ಏನೆಲ್ಲ ಬೇಕು ಅಂತ ನೋಡಿಕೊಂಡು ಗಿಡಗಳಿಗೆ ಹಾಕಬೇಕು ಸ್ನೇಹಿತರೆ. ಯಾಕಂತ ಹೇಳಿದರೆ ಇವಾಗ ಮಳೆ ಉಂಟು, ನಾವೇನು ಹಾಕೋದು ಬೇಡ, ನಮಗೆ ಹೂ ಸಿಗ್ತಾ ಇಲ್ಲ ಅಂತ ಹೇಳಿ ಹಾಗೇನೆ ಬಿಡೋದಲ್ಲ. ಯಾಕಂತ ಹೇಳಿದರೆ ಇನ್ನೂ ಸುಮಾರು ಒಂದು ತಿಂಗಳು ಕಳೆದರೆ ಹಬ್ಬಗಳು ಸ್ಟಾರ್ಟ್ ಆಗ್ತದೆ, ಸೀಸನ್ ಸ್ಟಾರ್ಟ್ ಆಗ್ತದೆ. ಆವಾಗ ನಮ್ಮ ಗಿಡಗಳು ಚೆನ್ನಾಗಿರಬೇಕು, ಆವಾಗ ನಮಗೆ ಹೂವು ಸಿಗಬೇಕು, ಗಿಡಗಳು ಚೆನ್ನಾಗಿರ್ಬೇಕಂತ ಹೇಳಿದರೆ ನಾವು ಪ್ರತಿನಿತ್ಯ ನಮ್ಮ ಗಿಡದ ಆರೈಕೆ ಮಾಡಬೇಕು. ಮಳೆ ಬರ್ತಾ ಉಂಟು ಅಂತ ಹೇಳಿ ಗಿಡಗಳನ್ನು ನೆಗ್ಲೆಕ್ಟ್ ಮಾಡಿದರೆ ಖಂಡಿತ ಗಿಡಗಳು ಹಾಳಾಗ್ತದೆ ಸ್ನೇಹಿತರೆ. ಹಾಗೆ ಇನ್ನೊಂದೇನಂತ ಹೇಳಿದರೆ, ನನ್ನ ಗಿಡಗಳನ್ನು ಕೂಡ ತೋರಿಸಿದೆ ನಿಮಗೆ ನಾನು ಮಳೆಗಾಲದಲ್ಲಿ ಹೇಗಿದೆ ನನ್ನ ಗಿಡ ಅಂತ. ಕೆಲವು ಗಿಡಗಳು ಒಣಗಿ ಹೋಗಿದೆ ಸ್ನೇಹಿತರೆ. ನಾನು ಮಾಡಿದಂತಹ ತಪ್ಪನ್ನು ನೀವು ಮಾಡಬೇಡಿ. ಒಣಗಿದಂಥ ಗಿಡಗಳನ್ನು ಈವಾಗ ನೀವು ತೆಗಿಲಿಕ್ಕೆ ಹೋಗಬೇಡಿ. ನಿಮ್ಮ ನಿಮ್ಮ ಗಿಡದ ಬೇರುಗಳು ಚೆನ್ನಾಗಿದ್ದರೆ ಬೇರುಗಳಿಂದ ಹೊಸ ಚಿಗುರು ಏನು ಬರ್ತದೆ. ಹಾಗಾಗಿ ನಾನು ಹೇಳೋದು, ಈವಾಗ ಯಾವುದೇ ಕಾರಣಕ್ಕೂ ಒಣಗಿದ ಗೆಲ್ಲುಗಳನ್ನು ಕಟ್ ಮಾಡೋದು ಬೇಡ, ಮತ್ತು ಕಾಂಡದಿಂದ ಕೀಳುವುದು ಬೇಡ, ಯಾ ಏನನ್ನು ಮಾಡಬೇಡಿ, ಹಾಗೇನೆ ಬಿಟ್ಟು ಬಿಡಿ. ಸುಮಾರು ಆಗಸ್ಟ್ ತಿಂಗಳವರೆಗೆ ಹಾಗೇನೆ ಬಿಡಿ. ಮಳೆ ನಿಂತ ಮೇಲೆ ನಿಮಗೆ ಗೊತ್ತಾಗ್ತದೆ ಆ ಗಿಡದಲ್ಲಿ ಚಿಗುರು ಬರ್ತದಾ ಇಲ್ವಾ ಅಂತ ಹೇಳಿ. ಸ್ನೇಹಿತರೆ, ನಾನು ಆ ಮಾ ತಪ್ಪು ಮಾಡಿದ್ದೇನೆ, ನೀವು ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಇದು ನನ್ನ ಅನುಭವ. ಬಟ್ ನಾನು ಕೆಲವೊಂದು ಹಾಗೇನೇ ಗಿಡ ಬಿಟ್ಟಿದ್ದೇನೆ, ಅದರಲ್ಲಿ ಹೊಸ ಹೊಸ ಚಿಗುರುಗಳು ಬಂದಿದೆ. ನಿಮಗೆ ನಾನು ಅದರ ವೀಡಿಯೋ ನಿನ್ನೆ ವೀಡಿಯೋದಲ್ಲಿ ನಿಮಗೆ ನಾನು ತಿಳಿಸಿದ್ದೆ ಸ್ನೇಹಿತರೆ.
ಬಟ್ ಗಿಡಗಳಲ್ಲಿ ಹೊಸ ಚಿಗುರು ಬರಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಅದನ್ನೆಲ್ಲ ಅದಕ್ಕೆ ಬೇಕಾದಂತಹ ಒಂದು ಒಳ್ಳೆಯ ಗೊಬ್ಬರಗಳನ್ನು ನೀಡಿ ಸ್ನೇಹಿತರೆ. ಏನು ನೆಕ್ಸ್ಟ್ ಟೈಮಲ್ಲಿ ಅಂದರೆ ಇವಾಗ ಜುಲೈಯಲ್ಲಿ ಹಾಕೋದು ಬೇಡ, ಆಗಸ್ಟಲ್ಲಿ ಮಳೆ ಕಡಿಮೆ ಆದರೆ ಹಾಕಿ, ಇಲ್ಲಾಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ ಹಾಕಿ. ಖಂಡಿತ ನಿಮಗೆ ಸೀಸನಲ್ಲಿ ಜಾಸ್ತಿ ಹೂವನ್ನು ಪಡೆಯಬಹುದು, ಪಡೀಲಿಕ್ಕೆ ಸಹಾಯ ಆಗ್ತದೆ. ಹಾಗಂತ ಹೇಳಿ ಯಾವಾಗ ಇವಾಗ ಮಳೆಗಾಲದಲ್ಲಿ ಗಿಡಗಳನ್ನು ನೆಗ್ಲೆಕ್ಟ್ ಮಾಡಿದರೆ ನಮಗೆ ಸೀಸನ್ ಟೈಮಲ್ಲಿ ಗಿಡಗಳನ್ನು ಸೆಟ್ ಮಾಡಲಿಕ್ಕೇ ತುಂಬ ಟೈಮ್ ತಗೊಳ್ತದೆ. ಅದಕ್ಕೋಸ್ಕರ ಮಳೆ ಇದೆ ಅಂತ ಹೇಳಿ ಗಿಡಗಳನ್ನು ನೆಗ್ಲೆಕ್ಟ್ ಮಾಡಬೇಡಿ ಸ್ನೇಹಿತರೆ. ಇದನ್ನೆಲ್ಲ ನಿಮ್ಮ ಗಿಡಗಳಿಗೆ ಹಾಕಿ. ಯಾವುದು ನಾನು ಏನು ಕಾಂಪೋಸ್ಟ್ ತಿಳಿಸಿದೆ ಹೇಗೆ ಹಾಕಬೇಕಂತ ಹೇಳಿ, ಇಂಡೋಫಿಲ್ ಆಗಿರ್ಬೋದು, ಸಾಫ್ ಆಗಿರ್ಬೋದು, ಹಾಗೆಯೇ ಈಗ ಚಿಪ್ಪನ್ನು ಸುಣ್ಣದ ಚಿಪ್ಪು ಹೇಗೆ ಹಾಕಬೇಕು ಅಂತ ನಿಮಗೆ ತಿಳಿಸಿದ್ದೇನೆ. ಹಾಗೆಯೇ ಪ್ಲಾಸ್ಟಿಕ್ ಕವರನ್ನು ಹೇಗೆ ಹಾಕಬೇಕು ಅಂತ ಕೂಡ ನಿಮಗೆ ತಿಳಿಸಿದ್ದೇನೆ ಸ್ನೇಹಿತರೆ. ಇದೆಲ್ಲ ಮಳೆಗಾಲಕ್ಕೆ ನಮಗೆ ತುಂಬ ಉಪಯುಕ್ತವಾದಂಥದ್ದು. ಇದನ್ನೆಲ್ಲ ನಮ್ಮ ಗಿಡಗಳಿಗೆ ಹಾಕ್ತಾ ಬಂದರೆ ಖಂಡಿತ ನಮಗೆ ನೆಕ್ಸ್ಟ್ ಸೀಸನಲ್ಲಿ ಒಂದು ಗಿಡವನ್ನು ಬೇಗ ಬೆಳೆಸಲಿಕ್ಕೆ ಸಹಾಯ, ಅಂದರೆ ನಾವು ಹಾಕಿದಂತಹ ಗೊಬ್ಬರವನ್ನು ಗಿಡಗಳು ಬೇಗ ಹೀರ್ಕೊಂಡು ಬೇಗ ಬೆಳವಣಿಗೆಯಾಗಿ ಹೆಚ್ಚಿನ ಇಳುವರಿಯನ್ನು ಪಡೆಯಲು ನಮಗೆ ಸಹಾಯ ಮಾಡ್ತದೆ ಸ್ನೇಹಿತರೆ. ಸ್ನೇಹಿತರೆ, ಮಳೆಗಾಲದಲ್ಲಿ ಕೂಡ ಗಿಡಗಳ ಆರೈಕೆ ಚೆನ್ನಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ಸಮಯ ಸಿಕ್ಕಾಗ ಗಿಡಗಳನ್ನು ನೋಡ್ತಾ ಇರಿ, ಖಂಡಿತ ನಿಮಗೆ ಒಳ್ಳೆಯದಾಗ್ತದೆ ಸ್ನೇಹಿತರೆ. ನಾನು ಕೂಡ ಹಾಗೇನೆ ಮಾಡೋದು, ಮಳೆ ಉಂಟಂತ ಹೇಳಿ ಗಿಡವನ್ನು ನೆಗ್ಲೆಕ್ಟ್ ಮಾಡೋದಿಲ್ಲ. ಸಮಯ ಸಿಕ್ಕಾಗ ಮಳೆ ಕಡಿಮೆ ಆದಾಗ ಗಿಡಗಳ ಬುಡಕ್ಕೆ ಹೋಗಿ ಗಿಡ ಹೇಗಿದೆ ಅಂತ ಎಲ್ಲ ನೋಡಿಕೊಂಡು ಗಿಡದ ಪ್ಲಾಸ್ಟಿಕಲ್ಲಿ ನಿಂತಹ ನೀರುಗಳನ್ನೆಲ್ಲ ತೆಗೆದು ಅದರ ಮೇಲೆ ಬಿದ್ದಂತಹ ಎಲೆಗಳನ್ನೆಲ್ಲ ತೆಗಿಬೇಕು, ಕೊಳಿಲಿಕ್ಕೆ ಬಿಡಬಾರ್ದು. ಅದರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಬಟ್ ಈ ರೀತಿಯಾಗಿ ಕ್ಲೀನಾಗಿ ಗಿಡದ ಬುಡವನ್ನು ಇಟ್ಕೊಳ್ಬೇಕು. ಎಲೆಯೆಲ್ಲ ಅಲ್ಲೇ ಕೊಳೆತು ಹೋದರೆ ಗಿಡದಲ್ಲಿ ನಮಗೆ ವೈಟ್ ಫ್ಲೈಸ್ ಆಗಿರ್ಬೋದು, ಹುಳದ ಸಮಸ್ಯೆ ಆಗ್ಬೋದು, ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಮಳೆಗಾಲದಲ್ಲಿ ಮಲ್ಲಿಗೆಯ ಗಿಡದ ಬುಡವನ್ನು ನೀಟಾಗಿ ಇಟ್ಕೊಳ್ಳಿ ಸ್ನೇಹಿತರೆ. ಮುಂಬರುವ ದಿನಗಳಲ್ಲಿ ಮಲ್ಲಿಗೆ ಗಿಡದ ಬಗ್ಗೆ ಹೆಚ್ಚಿನ ವೀಡಿಯೋಗಳನ್ನು ನಿಮಗೆ ನಾನು ತಿಳಿಸ್ತೇನೆ. ನಾನೇನು ನನ್ನ ಗಿಡಗಳಿಗೆ ಅಳವಡಿಸ್ತೇನೆ, ಏನು ನನ್ನ ಗಿಡಗಳಲ್ಲಿ ನಾನು ಫಾಲೋ ಮಾಡ್ತೇನೆ, ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತೇನೆ ಸ್ನೇಹಿತರೆ. I hope ನಿಮಗೆ ಮಾಡಿದ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ ಸ್ನೇಹಿತರೆ. ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.